ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗಪತಿ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಮಧ್ಯಾಹ್ನ ನಿಮ್ಗೆ ಭೋಜನ ಪ್ರಿಯ ಅಂತ ಗೊತ್ತಿದೆ. ಇವತ್ತು ಮಧ್ಯಾಹ್ನ ದೋಸೆ, ಮೊಟ್ಟೆ ಫ್ರೈ ಪ್ಲಸ್ ಯಾವುದೋ ಸಾಂಬಾರಿದೆ, ತಿಂತಾ ಇದ್ದೀನಿ ಫ್ರೆಂಡ್ಸ್.
ಸಾಂಬಾರು, ಅದು ಇಡ್ಲಿ ಸಾಂಬಾರು.
ಇಡ್ಲಿ ಸಾಂಬಾರಿದೆ. ಮನೆಯಲ್ಲೇ ಬರೀ ರೈಸ್ ಮೇಲೆ ಬಿಡ್ತೀನಿ ಅಂದರೆ ಬೇಡ, ನಂಗೆ ಏನಾದ್ರು ಬೇರೆ ಬೇಕಂದೆ. ರೊಟ್ಟಿ ಆದರೂ ಇರಬೇಕು, ದೋಸೆ ಆದರೂ ಇರಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ನಮ್ಮ ವೈಫು ದೋಸೆ, ಬಿಸಿ ಬಿಸಿ ದೋಸೆ ಹಾಕಿ ಕೊಟ್ಟಿದ್ದಾರೆ. ದೋಸೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ನೀವೇನು ನೋಡಿ, ಆರೋಗ್ಯ ಹೊಂದಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಿಮ್ಮ ಆರೋಗ್ಯ ನೀವು ಚೆನ್ನಾಗಿ ಇಟ್ಕೊಳ್ಳಿ. ಜಿಮ್ ಹೋಗ್ತಿದ್ದೆ, ಜಿಮ್ ಬಿಟ್ಟಿದ್ದೀನಿ, ವೆಯ್ಟ್ ಲಾಸ್ ಆಗಿದೆ ಸ್ವಲ್ಪ. ಆರೋಗ್ಯ ಭಾಗ್ಯ, ಒಳ್ಳೆ ಒಳ್ಳೆಯ ಊಟ ಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯ ಹೊಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಪ್ರೀತಿಯ ಜಗಪತಿ ಊಟ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಆಹಾ, ಬಿಸಿ ಬಿಸಿ ದೋಸೆ
ಹಾಯ್ ನೋಡ್ರಿ, ನಮ್ಮ ಯಜಮಾನನಿಗೆ ಗರಿ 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 ಆಗಿರೋ ದೋಸೆ ಬೇಕಂತೆ. ಇವಾಗ ಹಾಕ್ಕೊಂಡು ಬಂದಿದ್ದೀನಿ.
ಸೂಪರಾಗಿದೆ. ಬೆಳಗ್ಗೆ ದೋಸೆ ಮಾಡಿದಾರೆ, ಸೂಪರಾಗಿದೆ.
ಚೆನ್ನಾಗಿದೆ. ಹಾಂ,
ಸಾಕು ಬಿಡಿ, ಎಷ್ಟು ಕೊಡ್ತೀಯಮ್ಮ?
ಇನ್ನೊಂದು ಮಾಡ್ಕೊಂಬರ್ತೀನಿ, ಇನ್ನೊಂದು ಮಾಡ್ಕೊಂಬರ್ತೀನಿ ತಡ್ರಿ. ಬಿಸಿ ಬಿಸಿದೇ ಬೇಕಲ್ವ ನಿನಗೆ?
ಬಿಸಿದೇ ಬೇಕು ಮತ್ತೆ.
ತಡಿ ಮಾಡ್ಕೊಂಬರ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ. ನನ್ನ ದೋಸೆ ಹೆಂಗಿದೆ ಅಂತ ನೋಡಿ. ನಮ್ಮ ಯಜಮಾನನಿಗೆ ತೆಳ್ಳಗೆ ಬೇಕು ದೋಸೆನ. ಒಂದು ಚಿಕ್ಕದು ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ನಮ್ಮ ಯಜಮಾನನಿಗೆ ಚಟ್ನಿ ಬ್ಯೂಟಿ ಮತ್ತು ಈರುಳ್ಳಿ ಮೊಟ್ಟೆ ಒಡೆದಾಕ್ಬೇಕು. ಈಗ ಆಲ್ರೆಡಿ ಹಾಕಿದ್ದೀನಿ ಈಗ ಅವ್ರಿಗೆ ದೋಸೆಗೆ. ಇದು ಒಂದು ಸಿಂಪಲಾಗಿ ಮಾಡಿಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡ್ರಿ ಇದು. ಈ ಥರ ಹಾಕಿದರೆ ನಮ್ಮ ಯಜಮಾನನಿಗೆ ತುಂಬ ಇಷ್ಟ ಆಗುತ್ತೆ. ಸ್ಲೋ ಇಟ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಸ್ಪೀಡಲ್ಲಿ ಇಟ್ಕೊಂಡಿದ್ದೀನಿ ರೀ. ಇನ್ನೊಂದು ದೋಸೆ ತರಲಾ?
ಸಾಕು
ಇದೊಂದು ಹಾಕಿದ್ದೀನಿ ರೀ ನಿಮಗೆ,
ಸಾಕಮ್ಮ.
ಇನ್ನೊಂದು. ಓಕೆ, ತಂದೆ ರೀ. ನೋಡಿ, ಇದನ್ನ ಚೆನ್ನಾಗಿ ಬೆಂದಿದೆ ದೋಸೆ. ಆಯಿಲ್ ಹಾಕ್ತಾಯಿದ್ದೀನಿ ನೋಡಿರಿ. ನಮ್ಮ ಯಜಮಾನಿಗೆ ಸ್ವಲ್ಪ ಆಯಿಲು ಜಾಸ್ತಿ ಇರಬೇಕು. ಇವಾಗ ಇವಾಗ ಕಮ್ಮಿ ಮಾಡಿದ್ದಾರೆ. ಜಿಮ್ಮಿಗೆ ಹೋಗಿ ಬಂದು ಆಯಿಲ್ ಐಟಮ್ಸ್ ಜಾಸ್ತಿ ತಿನ್ನಲ್ಲ ಅವರು.
ಫ್ರೆಂಡ್ಸ್, ಹೆಲ್ತ್ is wealth. ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ, ಕಾಯಿ ಇಟ್ಕೊಳ್ಳಿ. ಜಂಕ್ ಫುಡ್ಸ್ ಯಾವತ್ತೂ ಹೊರಗಡೆ ಔಟ್ ಸೈಡ್ ತಿನ್ಬೇಡಿ. ಔಟ್ ಸೈಡ್ ಫುಡ್ಡು ಮನೆ ಮನೇಲೇ ತಿನ್ಕೊಳ್ಳಿ. ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಯಾವುದು ಟೆನ್ಷನ್ ಮಾಡ್ಕೊಡಿ. ಒಳ್ಳೆ ಊಟ ಮಾಡಿ, ಆರಾಮ್ ನಿದ್ದೆ ಮಾಡಿ, ಲೈಫ್ ಎಂಜಾಯ್ ಮಾಡಿ, ಒಳ್ಳೆ ದುಡಿಮೆ ಮಾಡಿ. ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ಸುಖವಾಗಿರುತ್ತೆ. ಆ ಭಗವಂತರ ಕೇಳಿ ಎಲ್ಲರೂ ಚೆನ್ನಾಗಿರ್ಬೇಕು. ಜೈ Anjaneya. Thank you friends, have a nice day. Bye bye. ಮತ್ತೆ.